ಬೇರೆಯವರಿಂದ influence ಆಗುವುದನ್ನು ನಾವು ಹೇಗೆ ಕಂಟ್ರೋಲ್ ಮಾಡಬೇಕು?
ಬೇರೆಯವರಿಂದ influence ಆಗೋದು ಎರಡು ರೀತಿಯಲ್ಲಾಗುತ್ತೆ. ಬೇರೆಯವರಿಂದ ಅದು ನೆಗೆಟಿವ್ ಆಗೂ ಆಗ್ಬೋದು, ಪಾಸಿಟಿವ್ ಆಗೂ ಆಗ್ಬೋದು. ನಿಮ್ಮನ್ನು ನೀವು ನಿಮ್ಮ ಥಾಟ್ ಪ್ರೋಸೆಸ್ಸನ್ನು ಕರೆಕ್ಟಾಗಿ ನಿಮಗೂ ನಿಮ್ಮ ಮಗುವಿಗೂ ಹಿತವಾಗುವ ಹಾಗೆ ಕರೆಕ್ಟಾಗಿ ಬದಲಾಯಿಸ್ಕೋಬೇಕಾಗುತ್ತೆ ಅಂದಾಗ, ಬದಲಾಯಿಸ್ಕೋಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಮೊದಲು ಒಂದು ಭಾವ ಹುಟ್ಟಬೇಕು. ಅದಾದಮೇಲೆ ನಿಮ್ಮ ಅರಿವಿನ ವಿಸ್ತಾರವನ್ನು ಮಾಡಿಕೊಳ್ಬೇಕು. ಅದು ಬಹಳ ಮುಖ್ಯ. ನಾನು ಪ್ರಾರಂಭದಲ್ಲೇ ಹೇಳಿದೆ, ಅರಿವಿನ ವಿಸ್ತಾರ. ಅರಿವು ಅಂದರೆ ನಾವು ಇದುವರ ತನಕ ಏನು ಕಲ್ತಿರ್ತೀವೋ ಅದನ್ನು ಅನಲೈಸ್ ಮಾಡಿ ಒಳ್ಳೆಯದನ್ನು ಇಟ್ಕೊಂಡು ಕೆಟ್ಟದ್ದನ್ನು ನಾವು ಅನ್ಲರ್ನ್ ಮಾಡ್ಕೊಳ್ಬೇಕು. ಸಪೋಸ್ ನಮಗೆ ತುಂಬ ಬೇಗ ಕೋಪ ಬರ್ತಾ ಇದೆ, ಅದರಿಂದ ಮಗುಗೆ ಕಷ್ಟ ಆಗ್ತಾ ಇದೆ, ಮಗು ಹೆದರ್ಕೊಳತ್ತೆ ನನ್ನ ಹತ್ರ ಮಾತಾಡೋಕ್ಕೆ, ನನಗೆ ತುಂಬ ಬೇಗ ಕೋಪ ಬರ್ತಾ ಇದೆ, ಅದನ್ನು ನೀವು ಅನ್ಲರ್ನ್ ಮಾಡ್ಕೋಬೇಕು. ಹೌದಲ್ವಾ? ನಾನು ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತೀನಿ? ಅದನ್ನೇ ನಾವು ಪೇರೆಂಟಿಂಗ್ ಸೆಲ್ಫ್ ಅವೇರ್ನೆಸ್ ಅಂತ ಕರಿತೀವಿ. ಪ್ರತಿಯೊಂದಕ್ಕೂ ಸೆಲ್ಫ್ ಅವೇರ್ನೆಸ್ ಬೇಕು. ನೀವು ಕೆಲಸಕ್ಕೆ ಹೋಗ್ತೀರಪ್ಪ, ನೀವು ಡಾಕ್ಟ್ರ್ ಇರ್ಬೋದು, ಅಥವಾ ಇಂಜಿನಿಯರ್ ಇರ್ಬೋದು, ಅಥವಾ ಸ್ಕೂಲ್ ಟೀಚರ್ ಇರ್ಬೋದು, ಅಥವಾ ಅಕೌಂಟೆಂಟ್ ಇರ್ಬೋದು. ನಿಮಗೆ ಅಲ್ಲಿ ನೀವು ಸರಿಯಾದ ಜ್ಞಾನವನ್ನು ಮಾಡಿಕೊಂಡಿದ್ರೆ ಮಾತ್ರ ನೀವು ಆ ಕೆಲಸದಲ್ಲಿ ಮುಂದುವರಿಯೋಕ್ಕಾಗತ್ತೆ. ಅನೇಕ ಸತಿ ಅಲ್ಲಿ ನಿಮ್ಮಿಂದ ತಪ್ಪಾಗತ್ತೆ, ಡಾಕ್ಟ್ರಿಂದ ತಪ್ಪಾಗತ್ತೆ, ಟೀಚರ್ಸಿಂದ ತಪ್ಪಾಗತ್ತೆ. ಆವಾಗ ನಾವು ವಿತೌಟ್ ಅವರ್ ನಾಲೆಡ್ಜ್ ಅನ್ಲರ್ನ್ ಮಾಡ್ಕೋತೀವಲ್ವ, ಥೂ ನಾನು ಅಂದ್ಕೊಂಡಿದ್ದು ತಪ್ಪು, ನಾ ಇದು ಮಾಡಿದ ತಪ್ಪು, ಅದರಿಂದ ನಿಮಗೇನೋ ಕಷ್ಟ ಆಗಿರುತ್ತೆ. ಸೊ ಹೆಲ್ತಿ ಮೈಂಡು, ನಾನು ಇದನ್ನು ಹೇಳ್ತಾ ಇರೋದು ಹೆಲ್ತಿ ಮೈಂಡಿಗೆ ಮಾತ್ರ. ಏಕೆಂದರೆ ಮೈಂಡಲ್ಲಿ ಕೆಲವರೆಲ್ಲ ನಾ ಮಾಡಿದ್ದೇ ಸರಿ ಅನ್ನೋ ನೆಗೆಟಿವ್ ಮೈಂಡು ಇಟ್ಕೊಂಡಿರ್ತಾರೆ. ನಾನು ಇದನ್ನು ಪಾಸಿಟಿವ್ ಮೆಂಟಲ್ ಹೆಲ್ತ್ ಇರೋರ್ಗೆ ಮಾತ್ರ ಹೇಳ್ತಾ ಇದ್ದೀನಿ. ಯಾಕೆಂದರೆ ನೀವೆಲ್ಲ ಇಲ್ಲಿ ಬಂದಿದ್ದೀರಾ, ನಿಮ್ಗೆಲ್ರಿಗೂ ಪಾಸಿಟಿವ್ ಮೆಂಟಲ್ ಹೆಲ್ತ್ ಇದೆ ಅಂತಲೇ ನಾನು ಭಾವಿಸ್ತೀನಿ. ನಮ್ಮಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ನೆಗೆಟಿವ್ ಮೆಂಟಲ್ ಹೆಲ್ತು ಇರುತ್ತೆ. ಯಾವ ಮನುಷ್ಯನೂ 100% ಪಾಸಿಟಿವ್ ಮೆಂಟಲ್ ಹೆಲ್ತಲ್ಲಿ ಇರಲ್ಲ. ಬಟ್ ಯಾವುದು ಎಷ್ಟು ಪರ್ಸೆಂಟೇಜ್ ಇರುತ್ತೆ ಅನ್ನೋದು ಭಾಳ ಮುಖ್ಯ. ಓಕೆ, ನೀವು ಹೇಳಿದ್ರಲ್ಲ influence ಆಗೋದು ಹೇಗೆ, ನಮ್ಮ ಅರಿವನ್ನು ವಿಸ್ತಾರ ಮಾಡ್ಕೊಳ್ಳೋದು ಹೇಗೆ ಅಂತ. ಅರಿವನ್ನು ವಿಸ್ತಾರ ಮಾಡ್ಕೊಳ್ಳೋಕ್ಕೆ ಸೈಕಾಲಜಿನಲ್ಲಿ 3-4 ವಿಧಾನಗಳನ್ನು ಹೇಳುತ್ತೆ. ಒಂದು, ನಮ್ಮನ್ನು ನಾವು what I am doing is correct, is okay ಅಂತ ನಮ್ಮ ಸೆಲ್ಫ್ ಕಾನ್ಷಿಯಸನ್ನು ನಾವು ಪ್ರಶ್ನೆ ಮಾಡ್ಕೊಳ್ತಾ ಹೋಗೋದು. ಅದು ಬಹಳ ಸ್ಟ್ರಾಂಗ್ ಆಗಿರಬೇಕು, ಸೆಲ್ಫ್ ಕಾನ್ಷಿಯಸ್ಸು ಸ್ಟ್ರಾಂಗ್ ಆಗಿರಬೇಕು. ನಮ್ಮ ಆತ್ಮಸಾಕ್ಷಿಯನ್ನು ಬೆಳೆಸ್ಕೊ. ತುಂಬ ಜನಕ್ಕೆ ಆತ್ಮಸಾಕ್ಷಿ ಸತ್ತೋಗಿರುತ್ತೆ. ರಾಜಕಾರಣಿಗಳನ್ನು ನೋಡಿ ಪಾಪ ಆತ್ಮಸಾಕ್ಷಿನೇ ಸತ್ತೋಗ್ಬಿಟ್ಟಿರುತ್ತೆ. ನಿನ್ನೆ ಒಂದು ಹೇಳ್ತಾರೆ, ಇವತ್ತೊಂದು ಹೇಳ್ತಾರೆ.
ಕೋಟಿ ಕೋಟಿ ರೂಪಾಯಿ ಇಟ್ಕೊಂಡಿರ್ತಾರೆ, ಅದು ನಂದಲ್ವೇ ಅಲ್ಲ ಅಂತಾರೆ. ಬೇರೆ ಬೇರೆ ಹೆಸರಿನಲ್ಲಿ ದುಡ್ಡು ಮಾಡ್ತಾರೆ, ಅಯ್ಯೋ ಅದೆಲ್ಲ ನನಗೆ ಕೃಷಿನಲ್ಲಿ ಬಂದಿದ್ದು ಅಂತಾರೆ. ಒಂದಿಷ್ಟಾಗಲ ಜಾಗ ಇರುತ್ತೆ ಅದರಲ್ಲಿ. ಪಾಪ ರೈತ ಅಲ್ಲಿ ದುಡ್ಡು ಇಲ್ಲದೆ ಸಾಯ್ತಾ ಇದ್ದಾನೆ ಆತ್ಮಹತ್ಯೆ ಮಾಡಿಕೊಂಡು, ಇವ್ರಿಗೆ ಕೃಷಿನಲ್ಲೇ ಅದೆಷ್ಟೋ ಕೋಟಿ ದುಡ್ಡು ಬಂದ್ಬಿಟ್ಟಿರುತ್ತೆ. ಇದೆಲ್ಲ ಮಾಡೋದು ಯಾರು? ಆತ್ಮಸಾಕ್ಷಿಯನ್ನು ಸತ್ತು ಸಾಯಿಸ್ಕೊಂಡವರು. ಸ್ವಾರ್ಥವೇ ಬೇರೆ ಆದಾಗ ರಾವಣನಿಗೆ ಆತ್ಮಸಾಕ್ಷಿ ಸತ್ತೋಗಿತ್ತು. ಬೇರೆ ಯಾರದ್ದೋ ಹೆಂಡತಿಯನ್ನು ನಾನು ಕರ್ಕೊಂಬಂದು ಯಾಕೆ ಇಟ್ಕೋಬೇಕು ಅನ್ನೋ ಆತ್ಮಸಾಕ್ಷಿ ಸತ್ತೋಗಿತ್ತು. ಅವನೆಷ್ಟೇ ದೇವರಾಗಿರ್ಬೋದು, ಅವನೆಷ್ಟೇ ದೇವರ ಭಕ್ತ ಆಗಿರ್ಬೋದು, ಅವನೆಷ್ಟೇ ಒಳ್ಳೆ ರಾಜ ಆಗಿರ್ಬೋದು, ಆತ್ಮಸಾಕ್ಷಿ ಸತ್ಯದಿಂದ ಅಂತ ಕೆಲಸ ಮಾಡ್ದ. ದುರ್ಯೋಧನನಿಗೆ ಆತ್ಮಸಾಕ್ಷಿ ಸತ್ತೋಗಿತ್ತು. ಎಲ್ಲ ದೇಶನೂ ನಂದೆ, ಎಲ್ಲ ಭೂಮಿನೂ ನಂದೆ. ನಮ್ಗೆ ಬೇಕಾದಷ್ಟು ಈ ಥರದ್ದು ಉದಾಹರಣೆಗಳು ಸಿಗುತ್ತೆ. ಸೊ ಆತ್ಮಸಾಕ್ಷಿಯನ್ನು ನಾವು ಪ್ರಶ್ನೆ ಮಾಡ್ಕೊಳ್ಳೋದನ್ನು ಭಾಳಷ್ಟು ಜನ ಮಾಡಲ್ಲ ರೀ. ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಳ್ಳಲ್ಲ. ನಿಮ್ಮ ಅರಿವು ವಿಸ್ತಾರ ಆಗ್ಬೇಕಾದ್ರೆ ನಿಮ್ಮನ್ನು ನೀವು ಪ್ರಶ್ನೆ ಮಾಡಿಕೊಳ್ಳೇಬೇಕು. ನನ್ನ ಪಾಸಿಟಿವ್ ಶಕ್ತಿ ಯಾವುದು, ನನ್ನ ನೆಗೆಟಿವ್ ಶಕ್ತಿ ಯಾವುದು, ಅದನ್ನು ನೀವು ಪ್ರಶ್ನೆ ಮಾಡಿಕೊಂಡ್ರೆ ನಿಮ್ಮ ಮಕ್ಕಳ ಜೊತೆಯಲ್ಲಿ ಇಂಟರಾಕ್ಷನ್ ಮಾಡೋಕ್ಕೆ ಭಾಳ ಹೆಲ್ಪ್ ಆಗುತ್ತೆ. ಎರಡನೇದು, ಏನೋ ನಂಗೆ ತಿಳಿತಾ ಇಲ್ಲಪ್ಪ, ಮಗು ಯಾಕೋ ಇವಾಗ ವಿಚಿತ್ರವಾಗಿ ಆಡ್ತಾ ಇದೆ, ಯಾಕೋ ಈ ಥರ ಎಲ್ಲ ಆಡ್ತಾ ಇದೆ, ಯಾಕೋ ಸರಿಯಾಗಿ ಭಾವನೆಗಳನ್ನೇ ಹೇಳ್ತಾ ಇಲ್ಲ. ಹಾಗೆ ನಿಮಗೆ ಹೊರಗಿನಿಂದ ಯಾರದ್ದಾರು ಸಹಾಯ ಬೇಕಾದರೆ ಬೇಕಾದಷ್ಟು ಪುಸ್ತಕಗಳಿದೆ, ಓದ್ಬೋದು.
ನಮ್ಮ ಪೇರೆಂಟಿಂಗ್ ಕಾರ್ಯಾಗಾರದಲ್ಲಿ ಹದಿಹರೆಯದ ಮಕ್ಕಳ ವರ್ತನೆಯ ಕುರಿತಾಗಿಯೇ ತಂದೆ ತಾಯಿ ಹಲವಾರು ಸವಾಲುಗಳನ್ನು, ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ ಎನ್ನುವುದು ಅರ್ಥವಾಯಿತು. ಎಳೆ ವಯಸ್ಸಿನಲ್ಲಿಯೇ ಮಕ್ಕಳನ್ನು ಬೆಳೆಸುವ ರೀತಿಯಲ್ಲಿಯೇ ಬದಲಾವಣೆ ಮಾಡಿಕೊಂಡರೆ ಹದಿಹರೆಯ ಯೌವನಕ್ಕೆ ಕಾಲಿಡುವ ವಯಸ್ಸಿನಲ್ಲಿ ಮಕ್ಕಳು ಎದುರಿಸುವ ಎಷ್ಟೋ ಸವಾಲುಗಳನ್ನು ಸರಿಪಡಿಸಬಹುದು. ಈ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನವೇ ವಾತ್ಸಲ್ಯ ಕಾರ್ಯಕ್ರಮ. ಎಳೆ ವಯಸ್ಸಿನ ಮಕ್ಕಳಿರುವ ಪಾಲಕರು, ಮಗುವನ್ನು ನಿರೀಕ್ಷೆ ಮಾಡುತ್ತಿರುವ ದಂಪತಿಗಳಿಗಾಗಿ ನಾವು ಹಮ್ಮಿಕೊಂಡ ಕಾರ್ಯಾಗಾರ. ಅರ್ಲಿ ಪೇರೆಂಟಿಂಗ್ನಲ್ಲಿ ದಶಕಗಳ ಕಾಲ ತರಬೇತಿ ಕಾರ್ಯಾಗಾರಗಳನ್ನು ಮಾಡುತ್ತಾ ಬಂದಿರುವ ಸಾರಂಗ ಟ್ರಸ್ಟ್ನ ಪೇರೆಂಟಿಂಗ್ ಟೀಮ್ ವಾತ್ಸಲ್ಯ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಿದೆ. ವಾತ್ಸಲ್ಯ ಕಾರ್ಯಕ್ರಮ ಇದೇ ಮೇ 31ರಂದು ಶನಿವಾರ ಬೆಳಿಗ್ಗೆ 9:30ರಿಂದ ಮಧ್ಯಾಹ್ನ 2ರವರೆಗೆ ವಿವಿಪುರಂನಲ್ಲಿರುವ ಆರ್ಯ ಸಮಾಜದಲ್ಲಿ ನಡೆಯಲಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449408242, 8310017038.